ಪ್ರಾಥಮಿಕ ದೂರುದಾರ ತೋರಿಸಿದ 6ನೇ ಪಾಯಿಂಟ್ನಲ್ಲಿ ಮನುಷ್ಯನ ಮೂಳೆಗಳು ದೊರೆತಿದ್ದಾವೆ. ತಕ್ಷಣ ಎಲ್ಲ ಪ್ರಕ್ರಿಯೆಗಳು ಆರಂಭಗೊಂಡಿವೆ. ಒಂದು ಹೆಲ್ಪ್ಲೈನ್ ಕೂಡ ಓಪನ್ ಆಗಿದೆ. ಹೆಲ್ಪ್ಲೈನ್ ಓಪನ್ ಆಗಿದೆ. ಡೆಡಿಕೇಟೆಡ್ ಆದ ಒಂದು ನಂಬರ್ ಕೊಟ್ಟಿದ್ದಾರೆ. ಯಾರು ಬೇಕಾದರೂ ಫೋನ್ ಮಾಡಬಹುದು. ತಮ್ಮ ಸಂಬಂಧಿಕರು, ತಮಗೆ ಪರಿಚಯದವರು ಯಾರಾದರೂ ಧರ್ಮಸ್ಥಳದಲ್ಲಿ ಮಿಸ್ ಆಗಿದ್ರೆ ಫೋನ್ ಮಾಡಬಹುದು. ಏನೇ ಮಾಹಿತಿ ಇದ್ರೂ ಹಂಚಿಕೊಳ್ಳಬಹುದು. ಸಾಮೂಹಿಕ ಅತ್ಯಾಚಾರ, ಸಾಮೂಹಿಕ ಕೊಲೆ, ಸಾಮೂಹಿಕ ಸಮಾಧಿಯ ಆರೋಪ ಕೇಳಿ ಬರ್ತಾ ಇರೋದು. ಅದರ ಬಗೆಗಿನ ಯಾವುದೇ ಮಾಹಿತಿ ಇದ್ದರೂ ಈ SIT ನಂಬರ್ಗೆ ಕಾಲ್ ಮಾಡಬಹುದು. ನೆನಪಿರಲಿ, ಈ ಪ್ರಕರಣದ ಚರ್ಚೆ ಆರಂಭಗೊಂಡಾಗಿನಿಂದ ಇಲ್ಲಿ ತನಕ ಕೇವಲ ಒಂದು ಮಾತ್ರ ಮಿಸ್ಸಿಂಗ್ ಕಂಪ್ಲೇಂಟು ಅಂತ ಬಂದಿರೋದು ಸುಜಾತಾ ಭಟ್ ಅವರು ಕೊಟ್ಟಿದ್ದಾರೆ. ತಮ್ಮ ಪುತ್ರಿ ಅನನ್ಯ ಭಟ್ 2003ರಲ್ಲಿ ಸ್ನೇಹಿತೆಯರ ಜೊತೆಗೆ ಧರ್ಮಸ್ಥಳಕ್ಕೆ ಬಂದವರು ನಾಪತ್ತೆಯಾದರು. ಇಲ್ಲಿ ತನಕ ಪತ್ತೆಯಾಗಿಲ್ಲ. ಸುಜಾತಾ ಭಟ್ ಒಬ್ಬರೇ ದೂರು ಕೊಟ್ಟಿದ್ದಾರೆ. ಇದುವರೆಗೂ ಅನನ್ಯ ಭಟ್ ಫೋಟೋ ಯಾರ ಹತ್ರನೂ ಇಲ್ಲ. ಸುಜಾತಾ ಭಟ್ ಅವರ ಹತ್ರ ಇರೋದು ಡೌಟು, ಇದ್ದಿದ್ರೆ ಕೊಟ್ಟಿರೋರು ಅವರು. ಅದು ಬಿಟ್ಟರೆ ಇನ್ಯಾವುದೂ ಮಿಸ್ಸಿಂಗ್ ಕೇಸ್ ದಾಖಲಾಗಿಲ್ಲ. ಯಾವುದಾದರೂ ಇದ್ದರೆ ಈ SIT ಕೊಟ್ಟಿರುವಂಥ ನಂಬರ್ಗೆ ಕಾಲ್ ಮಾಡಿ, ಮೇಲ್ ಮಾಡಿ. ಬಿಡಿಸಿ ಹೇಳಬೇಕಾಗಿಲ್ಲ. ನೀವೇನಾದ್ರು ಸೆನ್ಸಿಟಿವ್ ಮಾಹಿತಿ ಕೊಟ್ಟರೆ ನಿಮ್ಮ ವಿವರಗಳನ್ನು SIT ರಹಸ್ಯವಾಗಿಡುತ್ತೆ. ಅಂಜಿಕೊಳ್ಳಬೇಕಾಗಿಲ್ಲ, ಭಯ ಪಡಬೇಕಾಗಿಲ್ಲ. ಎಸ್ ಪ್ರಶಾಂತ್, ನಾವು ಚರ್ಚೆ ಮಾಡ್ತಾ ಇದ್ವಿ, SIT transparent ಆಗಿದೆ ಮತ್ತು ಸ್ಟೆಪ್ ಬೈ ಸ್ಟೆಪ್ ಏನೇನು ಕ್ರಮ ಕೈಗೊಳ್ಳಬೇಕು ಎಲ್ಲವನ್ನೂ ನೀಟಾಗಿ ಕೈಗೊಳ್ತಾ ಇದೆ. ದೂರುದಾರರಿಗೂ ಕೂಡ ಈ ವಿಷಯದಲ್ಲಿ ಸಮಾಧಾನ, ಸಂತೃಪ್ತಿ ಇರುತ್ತೆ. ಮಂಜುನಾಥ್ ಎನ್, ಸುಜಾತಾ ಭಟ್ ಪರ ವಕೀಲರು ತಮ್ಮ ಹೇಳಿಕೆಯಲ್ಲೂ ಅದನ್ನು ಮತ್ತೆ ಮತ್ತೆ ದಾಖಲಿಸ್ತಾ ಇದ್ದಾರೆ.
ಅಜಿತ್ ನೋಡಿ, ನನಗನ್ಸುತ್ತೆ, ನಾನು ನಿನ್ನೆನೂ ಕೂಡ ನಾವು ಮಾತನಾಡುವಾಗ ಹೇಳಿದೆ, ಈ ಪ್ರಕರಣದಲ್ಲಿ ಏನೇ ಮಾತನಾಡಿದರೂ ಕೂಡ ನಾವು ಇನ್ವೆಸ್ಟಿಗೇಟರ್ ಥರ ಕಾಣಿಸ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಇನ್ವೆಸ್ಟಿಗೇಷನನ್ನು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡೋದು.
ಅವರೇ ಮಾಡಬೇಕು. ಕರೆಕ್ಟ್.
ಯಾಕಂದರೆ ಈ ಪ್ರಕರಣದ ಇನ್ನೊಂದು ಮಜಲು ನನಗೆ ಅಂದರೆ ಇತ್ತೀಚೆಗೆ ಗಮನಿಸಿದಾಗ ಅನಿಸಿದ್ದು ಅಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧ ಮಾತನಾಡುವವರ ಒಂದು ದೊಡ್ಡ ದಂಡಿದೆ.
ಏನೇ ಮಾತನಾಡಿದರೂ ಕೂಡ ಅದರದ್ದು ಪರ ವಿರೋಧದ ಚರ್ಚೆಗಳು ಶುರು ಆಗ್ತವೆ. ಆ ಚರ್ಚೆಗಳು ಈ ಪ್ರಕರಣದ ದೃಷ್ಟಿಯಿಂದ that is tip of the iceberg. What is important in this whole ಪ್ರಕರಣ ಅಂತಂದರೆ, ಇಡೀ ಅನಾಮಿಕ ಕೊಟ್ಟಿರ್ತಕ್ಕಂಥ ದೂರೇನಿದೆ ಅದು ಸತ್ಯವ ಸುಳ್ಳ ಅಂತಕ್ಕಂಥದ್ದು ತನಿಖೆಯಿಂದ ಪ್ರೂವ್ ಆಗಬೇಕು ಹೊರತು ಆರ್ಗ್ಯುಮೆಂಟಿಂದ ಪ್ರೂವ್ ಆಗಲ್ಲ.
ಕರೆಕ್ಟ್
ನನ್ನ ಒಂದು ಸ್ಪಷ್ಟ ಮತದ ಪ್ರಕಾರ ಚರ್ಚೆಯಿಂದ ಈ ಇಡೀ ಪ್ರಕರಣದಲ್ಲಿ ಏನಾಗುತ್ತೆ ಅಂತಕ್ಕಂಥದ್ದು ಅರ್ಥ ಆಗಲ್ಲ.
ಕರೆಕ್ಟ್.
ಹೀಗಾಗಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಏನು ರಚಿಸಲಾಗಿದೆ, ಪ್ರಣವ್ ಮೊಹಂತಿ ಮತ್ತು ಸೇರಿದಂತೆ ಈ ಅಧಿಕಾರಿಗಳ ತಂಡ ಏನಿದೆ ಅದು ಇಲ್ಲಿಯವರೆಗಂತೂ ತುಂಬ ಪ್ರೊಫೆಷ್ನಲಿ, ಟ್ರಾನ್ಸ್ಪರೆಂಟ್ಲಿ.
ಹೌದು.
ಯಾಕಂದರೆ ನೋಡಿ, ಇಡೀ ಪ್ರಕರಣದಲ್ಲಿ ಈಗ ಮಿಸ್ಸಿಂಗ್ ಕಂಪ್ಲೇಂಟ್ಗಳು ಎಷ್ಟಿವೆ ಧರ್ಮಸ್ಥಳದಲ್ಲಿ? ಧರ್ಮಸ್ಥಳದ ಸೀಮೆ ಅಂದರೆ ಧರ್ಮಸ್ಥಳ, ಬೆಳ್ತಂಗಡಿ, ಉಜಿರೆ, ನೀವು ಸುಬ್ರಹ್ಮಣ್ಯದ ಆ ಕಡೆವರೆಗೆ, ಈ ಕಡೆ ಗುರುವಾಯನಕೆರೆವರೆಗೆ ಎಷ್ಟು ಸೀಮೆಯಲ್ಲಿ ಮಿಸ್ಸಿಂಗ್ ಲಿಂಕ್ಸ್, ಮಿಸ್ಸಿಂಗ್ ಕಂಪ್ಲೇಂಟ್ಗಳಿವೆ ಈ ಕಳೆದ 20 ವರ್ಷದಲ್ಲಿ? ಯಾರ್ದು ಡೆಡ್ ಬಾಡಿ ಸಿಕ್ಕಿಲ್ಲ ಒಂದು ಭಾಗ. ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಒಂದು ಅನನ್ಯ ಭಟ್ನ ಪ್ರಕರಣವನ್ನು ನೀವು ಹೇಳ್ತಾ ಇದ್ರಿ. ಈಗ ಅಂತಿಮವಾಗಿ ಆಕೆ ಧರ್ಮಸ್ಥಳಕ್ಕೆ ಬಂದಿದ್ಲೋ ಇಲ್ವೋ ಅನ್ನೋದಕ್ಕೆ ನಿಮಗೆ ಪ್ರೂಫ್ ಬೇಕು.
ಎಸ್.
ಅಂದರೆ ಒಂದು FSL ರಿಪೋರ್ಟ್ನಿಂದ ಪ್ರೂವ್ ಆಗೋದು ಒಂದು ಭಾಗ, ಇನ್ನೊಂದು ಆಕೆ ಧರ್ಮಸ್ಥಳಕ್ಕೆ ಬಂದಿದ್ಲೋ ಇಲ್ವೋ ಅನ್ನೋದಕ್ಕೆ ಪ್ರೂಫ್ ಬೇಕು. ರಾಜ್ಯದ ಬೇರೆ ಬೇರೆ ಭಾಗ.
ತಾಯಿಯ ಕರುಳಿನ ಕೂಗನ್ನು ಅರ್ಥ ಮಾಡ್ಕೊಳ್ಳೋಣ, but it needs some.
That is okay.
ಹಾಂ,
ನೋಡಿ, ಈಗ ಯಾವುದೇ ಒಬ್ಬ ತಾಯಿ ಬಂದು ನನ್ನ ಮಗಳು ಮಿಸ್ಸಿಂಗ್ ಆಗಿದ್ದಾಳೆ ಅಂತಕ್ಕಂಥದ್ದು that is her right.
S
ಅವ್ರು ಕಂಪ್ಲೇಂಟ್ ಕೊಡ್ತಕ್ಕಂಥದ್ದು that is definitely her right. ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ನನಗಿರ್ತಕ್ಕಂಥ ಕುತೂಹಲ ಏನಂದರೆ, ಹೆಚ್ಚು ಕಡಿಮೆ 2005-6ರ ನಂತರ ಡಿಗ್ರಿ ಪೋಸ್ಟ್ ಗ್ರ್ಯಾಜುಯೇಷನ್ ಹುಡುಗರ ಕೈಯಲ್ಲಿ ಒಂದು ಮೊಬೈಲ್ ಸೆಟ್ ಬಂತು ಅಂತ ಅನ್ಕೋಣ.
S.
Last call location Dharmasthala ಇತ್ತ, ಆಸುಪಾಸು ಇತ್ತ, ಇವೆಲ್ಲವೂ ಕೂಡ ಇನ್ವೆಸ್ಟಿಗೇಷನ್ನ ಭಾಗ.
Last location. ಹೌದು
ಎಲ್ಲವೂ ಅಂತಿಮವಾಗಿ ನಿರ್ಧಾರವಾಗ್ತಕ್ಕಂಥದ್ದು ಯಾವಾಗ, ಎಷ್ಟು ಡೆಡ್ ಬಾಡಿಗಳು ದೊರಕ್ತವೆ. ಈಗ 13 ಬಿಟ್ಟು ಇನ್ನೊಂದು 4 ಪಾಯಿಂಟ್ ಔಟ್ ಮಾಡಿಕೊಂಡ್ರು ಅಂತ ತಿಳ್ಕೋಣ.
ಹೌದು, ಅವನು ಅಗಿಲೇಬೇಕು.
ಹಾಂ, ಅವನ್ನ ಅಗದರೂ ಕೂಡ ಎಷ್ಟು ಡೆಡ್ ಬಾಡಿಗಳು ದೊರಕ್ತವೆ, ಅದರ FSL report ಏನು ಬರುತ್ತೆ, ಅದಾದ ನಂತರ ಅದು ಯಾರ ಜೊತೆ ಅದು ವೆರಿಫಿಕೇಷನ್ ಆಗುತ್ತೆ, ಇವೆಲ್ಲ ಇದು this is a long process. ನನಗನ್ಸುತ್ತೆ FSL report ಕೂಡ ಯಾವಾಗ ಬರುತ್ತೆ ಅಂತಕ್ಕಂಥದ್ದು ಸಾಕಷ್ಟು ಈ ಪ್ರಕರಣದಲ್ಲಿ ಬೆಳಕು ಚೆಲ್ಬೋದು.
ಎಸ್,
ಅಲ್ಲಿವರೆಗೆ ಓಕೆ, ಚರ್ಚೆಗಳು ನಿಶ್ಚಿತವಾಗಿ ನಡೀತಾ ಇವೆ, ಡೆಸಿಬಲ್ ಲೆವೆಲ್ಸ್ ಜಾಸ್ತಿ ಇದೆ. ಆಮೇಲೆ ನಾನು ನೋಡಿದ್ದೀನಿ ಭಾವನಾತ್ಮಕತೆ ಕೂಡ ಜಾಸ್ತಿ ಇದೆ ಇಡೀ ಪ್ರಕರಣದಲ್ಲಿ. ಪರ ವಿರೋಧದ ಭಾವನಾತ್ಮಕತೆ ನೋಡಿ ನಾನೇ ನಿಮ್ಮ ಹತ್ರ ನಿನ್ನೆ ಹೇಳ್ತಾ ಇದ್ದೆ, ಈ ಪರಿಯ ಭಾವನಾತ್ಮಕತೆಯಿಂದ ಜನ ಸೋಷಿಯಲ್ ಮೀಡಿಯಾದಲ್ಲಿ ಮಾತನಾಡ್ತಾ ಇದ್ದಾರೆ.
ಹೌದು,
That's their prerogative, no we are nobody to question them. ಆದರೆ ಒಂದಂತೂ ಸ್ಪಷ್ಟ,
ಕರೆಕ್ಟ್.
As a neutral person ಆಗಿ ಅಜಿತ್, ನನಗನ್ಸುತ್ತೆ ಇಡೀ FSLನ ವರದಿ ಏನು ಬರುತ್ತೆ ಮತ್ತು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನ ಟ್ರಾನ್ಸ್ಪರೆಂಟ್ ಆಗಿರ್ತಕ್ಕಂಥ ನಾನ್ ಪ್ರಿಜುಡೈಸ್ಡ್ ರಿಪೋರ್ಟ್ ಏನಿದೆ, ಇಡೀ ಪ್ರಕರಣಕ್ಕೆ ಒಂದು ರೀತಿಯಾಗಿರ್ತಕ್ಕಂಥ ಅಲ್ಪ ವಿರಾಮ ಕೊಡುತ್ತೋ, ಪೂರ್ಣ ವಿರಾಮ ಕೊಡುತ್ತೋ, ಅಥವಾ ಈ ಇಡೀ ಪ್ರಕರಣ ಒಂದು ಹೊಸ ದಿಕ್ಕಿಗೆ ತೆಗೆದುಕೊಂಡು ಹೋಗುತ್ತೋ, depends on Investigation.
Let's see. ಅದರ
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.